ಎಲವೋ ನಿನ್ನಾಸ್ಥಾನ ಸಹಿತೀ ಹೊಳಲ ಸುಡುವೆನು, ನಿನ್ನ ಸೀಳಿದು ಬಲಿಯ ಕೊಡುವೆನು, ಭೂತಗಣಕಿದಿರಲ್ಲ ನೀನೆನಗೆ. ಕಲಿತ ವಿದ್ಯದ ಕೋಲ ಮಕ್ಕಳ ಕಳುಹಿ ಕಟ್ಟಿಸಿ ವಾಮಪಾದದಿ ತಲೆಯನೊದೆವೆನು, ಮರೆಯದಿರು ನೀನು ಎಂದನಾ ದ್ರೋಣ. ಆ
ದ್ರುಪದನ ಅತೀ ದರ್ಪದ ಮಾತುಗಳನ್ನು ಕೇಳಿ ಕ್ರೋಧಗೊಂಡ ದ್ರೋಣ, ಎಲವೋ ದ್ರುಪದ, ನಿನ್ನ ನಶ್ವರವಾದಂತಹ ಈ ಆಸ್ಥಾನ, ಈ ರಾಜ್ಯವನ್ನು ಸರ್ವನಾಶ ಮಾಡಬಲ್ಲೆ, ನಿನ್ನನ್ನೇ ಸೀಳಿ ಭೂತಗಣಕ್ಕೆ ಬಲಿಯ ನೀಡಬಲ್ಲೆ. ನೀನು ನನಗೆ ಸರಿಯೇನೋ? ನಾನು ಕಲಿತ ವಿದ್ಯೆಯನ್ನು ಕಲಿಸಿ ನನ್ನ ಶಿಷ್ಯರಿಂದ ನಿನ್ನನ್ನು ಕಟ್ಟಿ ಎಳೆಸಿ ಎಡಗಾಲಿನಿಂದ ನಿನ್ನ ತಲೆಯನ್ನು ಒದೆಯದಿದ್ದರೆ ನಾನು ದ್ರೋಣನೇ ಅಲ್ಲ ಎಂದು ಶಪಥ ಮಾಡಿದನು. ಇದೇ ಭಾಗವನ್ನು ಪಂಪನು ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಕೂಡ ಕೆಮ್ಮನೆ ಮೀಸೆ ಒತ್ತೆನೆ ಎಂದು ಹೇಳಿದ್ದಾನೆ.
ಎಂದು ಭಾಷೆಯ ಮಾಡಿ ತನ್ನಯ ನಂದನದೊಡಗೊಂಡು ಜನಪದ ವೃಂದ ಹಲವನು ಕಳೆದು ಬಂದನು ಹಸ್ತಿನಾಪುರಿಗೆ. ಅಂದು ಸಕಲ ಕುಮಾರಕರು ನಲವಿಂದ ನಗರಿಯ ಹೊರಗೆ ಗುಹೆಗಳ ಮುಂದುವರೆದೆಸುತ್ತಿರಲು ಮುದದಲ್ಲಿ ಕಂಡನ ದ್ರೋಣ. ಆ
ದ್ರುಪದನ ಎದುರು ಪಣತೊಟ್ಟು ಅಲ್ಲಿಂದ ಹೊರಬಂದು ತನ್ನ ಮಗ ಅಶ್ವತ್ಥಾಮನೊಡನೆ ಅನೇಕ ಊರುಗಳನ್ನು ಸುತ್ತಿ ಬೇರೆ ಬೇರೆ ರಾಜ್ಯಗಳನ್ನು ದಾಟಿ ದ್ರೋಣ ಹಸ್ತಿನಾಪುರಕ್ಕೆ ಕಾಲಿಟ್ಟನು. ಅಲ್ಲಿ ಊರ ಹೊರವಲಯದಲ್ಲಿ ಪಾಂಡವ ಕೌರವ ಕುಮಾರರೆಲ್ಲರೂ ಆಟ ಆಡ್ತಿರುವುದನ್ನು ಗಮನಿಸಿ ಭೀಷ್ಮರು ಇವರಿಗೆ ಸಮರ್ಥವಾದಂತಹ ಗುರುವಿನ ಅನ್ವೇಷಣೆಯಲ್ಲಿರುವುದು ಅರಿವಾಗಿ ಇದೇ ಸರಿಯಾದ ಸಮಯ ಎಂದು ಸಂತೋಷದಿಂದ ದ್ರೋಣ ಅರಮನೆಯ ಕಡೆ ಮುಂದಡಿಯನ್ನು ಇಡ್ತಾನೆ.